ಪಾಪ ಜ್ಯೋತಿ ಯಾಕೋ ಮನೆಗೆ ಬಂದಿಲ್ಲ. ಅವತ್ತು ಬೇರೆ ಅಷ್ಟೊಂದು ಅಳ್ತಿದ್ಲು. ಏನಾಗಿರ್ಬೋದು? ಮನೇಲಿ ಏನಾರು ಜಗಳ ಮಾಡ್ಕೊಂಡ್ಲಾ? ಇಲ್ಲ ಇಲ್ಲ, ಅವಳು ಜಗಳ ಎಲ್ಲ ಮಾಡಲ್ಲ, ಇಲ್ಲ ಮಾಡಲ್ಲ. ಮನೇಲಿ ಏನಾರು ಯಾರು ಏನಾರು ಹೇಳಿದ್ರ, ಬೈದ್ರ? ಹೌದು, ಅವಳ ಮನೇಲಿ ಏನಾದರೂ ಬೈದಿರಬೇಕು, ಏನಾದರೂ ಜಗಳ ಆಗಿರ್ಬೇಕು, ಅದಕ್ಕೆ ಬಂದಿಲ್ಲ. ಇಲ್ಲಾಂದ್ರೆ ಬಂದಿರೋಳು, ಅವಳು ಬಿಡಲ್ಲ, ಬಂದಿರೋಳು. ತಡಿ ಇರಲಿ, ನಾನೇ ಒಂದ್ಸರಿ ಹೋಗಿ ನೋಡ್ಕೊಂಡ್ ಬಂದ್ಬಿಡ್ತೀನಿ. ರಾಜಕ್ಕ, ಜ್ಯೋತಿ, ಬಾರ ಬಾ, ಕುಂದ್ರ ಬಾ. ನೀನ ಬಂದಿದ್ದ ಚಲೋ ಆಯ್ತು ನೋಡು, ಇಲ್ಲ ಅಂತಂದ್ರೆ ನಾನು ಬರೋದಕ್ಕಿತ್ತು ಅಲ್ಲಿಗೆ. ಬಾ ಕುಂದ್ರ ಬಾ. ಏನ ರಾಜಕ್ಕ, ನೀನು ನಮ್ಮನೆಗೆ ಬರ್ಬೇಕಂತ ಅನ್ಕೊಂಡಿದ್ದಿ? ಯಾಕ, ಏನಾದರೂ ಕೆಲಸ ಇತ್ತೇನು ಮತ್ತ? ಏನು ಕೆಲಸ ಇದ್ರೆ ಅಷ್ಟ ಬರ್ಬೇಕನ್ನ ನಾನು ನಿಮ್ಮ ಮನೆಗೆ? ಹಾಂ, ಇರ್ಲಿಕ್ಕ ಕೆಲಸ ಇಲ್ಲ ಅಂದ್ರೆ ಬರಬಾರ್ದನ? ಅಯ್ಯೋ ರಾಜಕ್ಕ, ನಾ ಎಲ್ಲ ಹಂಗೆ ಹೇಳಿನಿ, ನೀನು ನಮ್ಮ ಮನೆ ಕಡೆ ಬರೋದನ ಅಪರೂಪವ, ಅದಕ್ಕೆ ಇವತ್ತು ಬರ್ತೇನಂತಂದೆಲ್ಲ, ಅದಕ್ಕೆ ಏನಾರ ಕೆಲಸ ಇತ್ತೇನೋ ಅಂತ ಅನ್ಕೊಂಡಿ. ಹಂಗೆ ಹೇಳ ಮತ್ತ, ಕುಂದ್ರ. ಹುಷಾವ, ಕೆಲಸ ಎಲ್ಲ ಮುಗೀತಾ ರಾಜಕ್ಕ? ಒಬ್ಳೆ ಕುಂತ್ಬಿಟ್ಟಿ ಹೊರಗ, ನಿನ್ ಸೊಸೆ ಏನ್ ಮಾಡಕತ್ತಾಳ? ಹೂನ ಜೊತೆ ಮುಗೀತಾ ಕೆಲಸ? ಈಗ ಎಲ್ಲ ಕೆಲಸ ಮುಗೀತಾ, ಹಾಕಿದ್ದು ಮುಗೀತ. ಬ್ಯಾಸರ ಆಗೈತ್ರಿ ಅತ್ತಿಯಾರ, ಒಂದಿಟ ಮಕ್ಕೋತೀನಂತಂದ್ಲ, ಅದಕ್ಕೆ ಆಯ್ತಲ್ವಾ ಮಕ್ಕೋ ಅಂತಂದು ಬಂದೆ. ನಾನು ಹೊರಗೆ ಕುಂತ್ನಿ, ನೀನು ಯಾಕೋ ಬಂದಿದ್ದೇ ಇಲ್ಲ. ಎಷ್ಟು 3 ದಿನ ಆಯ್ತೇನೋ, 4 ದಿನ ಆಯ್ತು, ನಮ್ಮ ಮನೆ ಕಡೆನ ಬಂದಿಲ್ಲವ ನೀನು. ಅದಕ್ಕೆ ನನಗೂ ಯಾಕೋ ಜೀವಕ್ಕೆ ಸಮಾಧಾನನೇ ಇರಲಿಲ್ಲ. ಮೊನ್ನೆ ಬೇರೆ ನಮ್ಮ ಮನೆಗೆ ಬಂದಾಗ ಅಳಾಕತ್ತಿದ್ದಿ, ಆಮೇಲೆ ನಮ್ಮ ಮನೆ ಕಡೆನ ಬಂದಿಲ್ಲವ. ಅದಕ್ಕೆ ನಾನು ಯಾಕೆ ಬಂದಿಲ್ಲೇನೋ, ಜಗಳ ಏನಾರು ಮಾಡ್ಯಾಳೇನೋ, ಏನ ಯಾರು ಏನಾರ ಅಂದಾರೋ ನನಗೂ ಏನೋ ತಿಳಿಲ್ದಂಗಾಗಿತ್ತು. ಅದಕ್ಕೆ ನಿಮ್ಮ ಮನೆ ಕಡೆ ನಾನ ಬಂದು ಕೇಳಬೇಕಂತ ಅನ್ಕೊಂಡೆ ಬರಾಕತ್ತಿದ್ನಿ, ನೀನ ಬಂದಿ ನೋಡು. ಅಯ್ಯೋ ರಾಜಕ್ಕ, ನಂದೇನು ಕೇಳ್ತಿ, ನಂದು ಮುಗಿಕತಿ ಅಲ್ಲ, ಅದ 12 ತಿಂಗಳು ಹಂಗೆ ಇರುದ, ಅದ ಮುಗಿದಿಲ್ಲ. ಆದ್ರೆ ಈಗ ಒಂದಿಟ್ಟು ಹಬ್ಬದ ಕೆಲಸ ಭಾಳ ಇರ್ತೈತಲ್ಲ, ಅದಕ್ಕೆ ನನಗೂ ಎಲ್ಲಿ ಬರಾಕಾಗಿಲ್ಲ. ಇಲ್ಲ ಅಂದ್ರೆ ಬರ್ತಿದ್ನಿ ನಾನು, ಬಂದ ನಿನ್ ಜೊತೆ ಕುಂತು ಮಾತಾಡಿದ್ರೆ ನನಗೂ ಒಂದಿಟ್ಟೆಲ್ಲ ಮರ್ತಂಗ ಆಕೈತಿ. ಇಲ್ಲ ಅಂದ್ರೆ ಬರ್ತಿದ್ನಿ ನಾ, ಕೆಲಸದ ಸಂಬಂಧ ಬಂದಿಲ್ಲ, ಏನಿಲ್ಲ ಹಂಗೇನಿಲ್ಲ. ಹೌದನಾ? ಈ ಹಬ್ಬಗಳು ಬಂದು ಅಂದ್ರೆ ಕೆಲಸ ತಪ್ಪಂಗಿಲ್ಲ, ಒಂದಿಟ್ಟು ಕುಂದ್ರಾಕ ನಿಂದ್ರಾಕ ಟೈಮ ಸಿಗಂಗಿಲ್ಲ. ಮುಂಜಾನಿಂದ ಸಂಜೆನ ಮಾಡುದ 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 ಸಂಜೆಗೆ ಒಂದಿಟ್ಟು ಯಾರ ಜೊತೆ ಕುಂತು ಮಾತಾಡಿವಿ ಅನ್ನಂಗಿಲ್ಲ. ಸಂಜೆಗೆ ಮತ್ತೆ ಮಾಡಿ ಅಡ್ಗೆ ಮಾಡಿ ಊಟ ಮಾಡಿ ಯಾವಾಗ ಹಾಸಿಗೆ ಸಿಕ್ಕೈತಿ, ಯಾವಾಗ ಮಲ್ಕೊಂಡಿವಿ ಅಂತೈತಿ ಜೀವ. ಹಂಗಾಗೈತೆ ನೋಡ ರಾಜಕ್ಕ ನನಗೂ. ಮುಂಜಾನಿಂದ ಸಂಜೆನ ಕೆಲಸ ಮಾಡುದ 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 ಮತ್ತೆ ಜಗಳಾನು ಕೇಳುದ. ಅದಕ್ಕೆ ನನಗೆ ಈ ವರ್ಷ ಹಬ್ಬ ಮಾಡಾಕ ಮನಸ್ಸಿಲ್ದಂಗೆ ಆಗ್ಬಿಟ್ಟೈತೆ ನೋಡ ರಾಜಕ್ಕ. ಮುಂಜಾನಿಂದ ಕೆಲಸ ಮಾಡಿ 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 ಅದ್ರ ಜೊತೆ ಜಗಳ ಕೇಳಿ ಸಂಜೆಗೆ ಒಂದಿಟ್ಟು ಕೂಳ್ ತಿಂದು ಕಣ್ಣು ಮುಚ್ಚೋದ್ರೊಳಗ ಸೂರ್ಯ ಬಂದು ನೆತ್ತಿ ಮೇಲೆ ಕುಂತು ಕಣ್ಣಾಗ ಕುಕ್ಕಾಕತ್ತಿ ಬಿಡ್ತಾನೆ. ಮತ್ತೆ ಹೇಳಲ್ಲ, ಮತ್ತೆ ಎದ್ದು ಮಾಡುದ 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 ಮಾಡುದ. ರಾಜಕ್ಕ ನಂದು ಮುಗಿಯಂಗಿಲ್ಲ, ನಂದು ಮುಗಿದ ಕತಿ ಐತೆವಾ ರಾಜಕ್ಕ, ನಂದು ಮುಗಲ್ದ ಕತಿ ಐತಿ. ಹೇ ನಿನ್ನ ಹುಚ್ಚಿ, ಯಾಕಷ್ಟು ನೊಂದ್ಕೋತಿ? ಯಾರ ಮನ್ಯಾಗ ಇರಂಗಿಲ್ಲ ಜಗಳ, ಎಲ್ಲರ ಮನ್ಯಾಗೂ ಜಗಳ ಇರುದ. ಯಾಕ ನೋಡಿಗ ನಮ್ಮ ಮನ್ಯಾಗ ಇಲ್ಲ ಜಗಳ, ನಮ್ಮ ಮನ್ಯಾಗೂ ಜಗಳ ಇರ್ತೈತಿ, ಎಲ್ಲರ ಮನ್ಯಾಗೂ ಜಗಳ ಇರ್ತೈತಿ. ನಾವು ಹೆಣ್ಮಕ್ಳಾಗೆ ಸಮಾನಂಗೆ ತೂಗಿಸ್ಕೊಂಡು ಹೋಗ್ಬೇಕೆಲ್ಲ ಸಂಸಾರ.
ಈ ಥರ ಹಬ್ಬ ಬಂದಾಗ ಎಲ್ಲಾನು ಮರೆತ ನಾವ ಖುಷಿ ಖುಷಿಯಿಂದ ಹಬ್ಬ ಮಾಡ್ಬೇಕ. ನಾವ ಖುಷಿ ಖುಷಿಯಿಂದ ಹಬ್ಬ ಮಾಡಿದ್ರೆ ಮನಿಯೊಳಗೆ ಎಲ್ಲರೂ ಖುಷಿಯಿಂದ ಇರ್ತಾರೆ. ಮತ್ತು ನಾವ ಖುಷಿಯಿಂದ ಹಬ್ಬ ಮಾಡ್ಲಿಕ್ಕಂದ್ರೆ ಯಾರು ಮಾಡ್ತಾರೆ ಹೇಳ ಜ್ಯೋತಿ? ಏನು ಖುಷಿಯಿಂದ ಮಾಡೋದು ಬಿಡ ರಾಜಕ್ಕ, ಏನು ಮಾಡೋದು? ಎತ್ತಾಗಂತ ಬಡ್ದಾಡ್ಲಿ, ಎಷ್ಟೊಂತಂತ ಬಡ್ದಾಡ್ಲಿ ನಾನು ಒಬ್ಬಕ್ಕೆ. ನನಗೆ ಸಾಕು ಸಾಕಾಗಿ ಹೋಗೈತೆ ನೋಡ ರಾಜಕ್ಕ, ಏನು ಮಾಡ್ಬೇಕನ್ನೋದ ತಿಳಿಯಲ್ದಂಗೆ ಆಗ್ಬಿಟ್ಟೈತಿ. ಒಂದೊಂದು ಸಾರಿ ತಲೆಗೆ ಬಂದ ಈ ಗಂಡ, ಮನಿ, ಮಕ್ಕಳು, ಸಂಸಾರ ಯಾಕೆ ಬೇಕಪ್ಪ ದೇವ್ರೇ ಅನಿಸ್ತೈತೆ ನೋಡ ರಾಜಕ್ಕ ನನಗೆ. ಗಂಡೊಂಥರ, ಮಕ್ಕಳೊಂಥರ, ಅತ್ತಿ ಒಂಥರ, ಎಲ್ಲರೂ ಒಂದೊಂದು ಥರ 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 ಥರ. ನಾ ಏನು ಮಾಡ್ಬೇಕನ್ನೋದು ತಿಳಿಯಲ್ದಂಗೆ ಆಗ್ಬಿಟ್ಟೈತೆ ನೋಡ ರಾಜಕ್ಕ ನನಗೆ. ಅಲ್ಲ ಜ್ಯೋತಿ, ಹಿಂಗೆ ಕೇಳ್ತನಂತ ತಪ್ಪು ತಿಳ್ಕೊಬೇಡ. ಅಲ್ಲ, ನಿನ್ನ ಗಂಡ ದುಡ್ದಿದ್ದೆಲ್ಲ ಏನು ಮಾಡ್ತಾನ? ಏ ಅದ್ರ ಸಿಟಿಲಿ ಅದೆಟ್ ದುಡಿತೈತೆ ರಾಜಕ್ಕ, ದುಡ್ದಿದ್ದೆಲ್ಲ ಕುಡಿಯಾಕ ಬೇಕ, ಕುಡಿಯಾಕಂತನ ದುಡಿಯಾಕ ಹೋಗ್ತಾನ. ಮುಂಜಾನಿಂದ ಸಂಜೆನ ದುಡಿಯಾಕ ಹೋಗುದ, ದುಡಿದು ಬಂದಿದ್ ರೊಕ್ಕ ಕುಡಿದು ಬಿಡೋದು, ಕುಡಿದ ಕೆಸರು ಉಳಿದ್ರ ಮನೆಗೆ ತಂದು ಕೊಡ್ತಾನ, ಉಳಿಲಿಲ್ಲ ಅಂದ್ರೆ ಕೊಡಂಗಿಲ್ಲ. ತಾ ದುಡ್ದಿದ್ದು ಮನೆಗೆ ಕೊಡಂಗಿಲ್ಲ, ನನ್ನ ದುಡಿಯಾಕ ಕಳ್ಸಂಗಿಲ್ಲ ಅಂದ್ರೆ ರೊಕ್ಕ ಎಲ್ಲಿದ್ ಬರ್ತೈತೆ ರಾಜಕ್ಕ? ತಿಂಗಳ ತಿಂಗಳ ಮನೆಗೆ ಎಷ್ಟು ಖರ್ಚು ಬರ್ತೈತಿ, ಹಬ್ಬಗಳು ಬಂದ್ರೆ ಎಷ್ಟು ಖರ್ಚಾಕೈತಿ, ಹುಡುಗರು ಸಾಲಿ, ಸಣ್ಣ ಸಣ್ಣ ಮಕ್ಕಳದಾವಂದ್ರ ಅದನ್ನ ಇದನ್ನ ಬೇಡ್ತಾವ ರಾಜಕ್ಕ ಮನ್ಯಾಗ. ಹಿಂಗಿರುವಾಗ ತಾ ದುಡ್ದಿದ್ದು ತಂದು ಕೊಡಂಗಿಲ್ಲ, ನನ್ನ ದುಡಿಯಾಕ ಕಳ್ಸಂಗಿಲ್ಲ ಅಂದ್ರೆ ಎತ್ತಾಗಂತ ಬಡ್ದಾಡ್ಲಿ ಹೇಳ ರಾಜಕ್ಕ ನಾನು. ಕೆಲವೊಂದು ಗಂಡ್ಮಕ್ಳು ಹಂಗೆ ಇರ್ತಾರೆ ಜ್ಯೋತಿ, ತಮ್ಮ ಮನ್ಯಾನ ಹೆಣ್ಮಕ್ಳನ್ನಾಗ್ಲಿ ಇಲ್ಲ ಹೆಂಡ್ರನ್ನಾಗ್ಲಿ ದುಡಿಯಾಕ ಕಳ್ಸೋದೇ ಇಲ್ಲ. ಯಾಕಂದ್ರೆ ಹೊರಗೆ ನೋಡ್ತಾರಲ್ಲ, ಕೆಲವೊಂದಿಷ್ಟು ಜನ ಹೆಣ್ಮಕ್ಳು ಏನು ಮಾಡ್ತಾರೆ, ದುಡಿಯಾಕ ಹೋಗ್ತೀವಿ ಅಂತೇಳಿ ತಪ್ಪು ದಾರಿ ಹಿಡಿದು ಬಿಟ್ಟಿರ್ತಾರೆ. ಹಿಂಗಾಗಿ ಎಲ್ಲರೂ ಅಂತಲ್ಲ, ಸ್ವಲ್ಪ ಜನ, ಎಲ್ಲೋ ಸ್ವಲ್ಪ ಜನ ತಪ್ಪು ದಾರಿ ಹಿಡಿದು ಬಿಟ್ಟಿರ್ತಾರೆ. ಅಂಥವ್ರು ಇವ್ರ ಕಣ್ಣಿಗೆ ಬಿದ್ದು ಬಿಟ್ಟಿರ್ತಾರೆ. ಹಿಂಗಾಗಿ ಅವರು ತಮ್ಮ ಮನ್ಯಾನ ಹೆಣ್ಮಕ್ಳಾಗ್ಲಿ ಹೆಂಡ್ರಾಗ್ಲಿ ದುಡಿಯಾಕ ಹೋಗ್ತೀವಿ ಅಂದ್ರೆ ಕೆಲಸ ಕಳ್ಸಾಕ ಒಂದಿಟ್ಟು ಹಿಂದೆ ಮುಂದೆ ನೋಡ್ತಾರೆ. ಹಿಂದೆ ಮುಂದೆ ನೋಡ್ದೇನು ಕೆಲವೊಬ್ರು ಕಳ್ಸೋದೇ ಇಲ್ಲ. ನಿನಗೆ ನೋಡಿದ್ರೆ ಹೊಲ್ದಾಗ ಕೆಲಸ ಮಾಡಕ್ಕೆ ಬರಂಗಿಲ್ಲ, ಒಂದಿಟ್ಟು ಕಲ್ತಿ ನೀನು, ಕಲಿತ ಪ್ಯಾಟಿಗೆ ಹೋಗ್ಕಣಂತ ಕೆಲ್ಸಕ್ಕೆ. ಇನ್ನು ಇಲ್ಲೇ ಹಳ್ಳಿ ಒಳಗೆ ಎಲ್ಲರೂ ಹೊಲ್ದಾಗ ಕೆಲಸ ಮಾಡ್ತಂದ್ರೆ ನಿನ್ನ ಗಂಡ ಕಳಿಸ್ತಿದ್ದ ಏನು, ಮತ್ತು ನೀ ಪ್ಯಾಟಿಗೆ ಹೋಗ್ಕಣಂತೆಲ್ಲ ಕೆಲಸಕ್ಕೆ, ಹಿಂಗಾಗಿ ಕಳ್ಸೋದೇ ಇಲ್ಲ ಅಂತ ನಿಂದಿರ್ತಾನೆ ನಿನ್ನ ಗಂಡ. ಹಂಗಾಗೈತೆ ನೋಡ ರಾಜಕ್ಕ, ನನಗೆ ಹೊಲ್ದಾಗ ಕೆಲಸ ಮಾಡಕ್ಕೆ ಬರಂಗಿಲ್ಲ. ಬರಂಗಿಲ್ಲ ಅಂದ್ರೆ ಏನು, ನಾ ಮಾಡಿಲ್ಲ, ಯಾವಾಗಿದ್ರು ಮಾಡೇ ಇಲ್ಲ ನಾನು. ಮತ್ತು ಈಗ ನಾ ಕೆಲ್ಸಕ್ಕೆ ಹೋಗ್ಕಣಂದ್ರು ನನ್ನ ಗಂಡ ಕಳಿಸೋಲಾಗೇನ, ಅದಕ್ಕೆ ಏನು ಮಾಡ್ಬೇಕು ಅನ್ನೋದು ತಿಳಿಲಂಗಾಗಿಬಿಟ್ಟೈತೆ ರಾಜಕ್ಕ. ಹಿಂಗೆ ನಿನ್ನ ಗಂಡ ದುಡಿದ್ರು ಮನೆಗೆ ರೊಕ್ಕ ತಂದು ಕೊಡಂಗಿಲ್ಲ, ನೀನು ದುಡಿಯಂಗಿಲ್ಲ, ಮಕ್ಕಳ ಮನೆ, ಅತ್ತಿ ಮಾವ, ಮಾವಿಲ್ ಬಿಡು ಅತ್ತಿ, ಮನ್ಯಾಗ ಇಷ್ಟು ಮಂದಿದ್ದು ಮನೆ ನಡ್ಸೋದಂದ್ರೆ ಭಾಳ ಕಷ್ಟ ಆಗಿಬಿಡ್ತೈತಿ ಜ್ಯೋತಿ, ಹೆಂಗೆ ಮಾಡ್ಬೇಕಂತ ನೀನು? ನನಗೂ ಅದ ತಿಳಿವಲ್ತಾಗೈತಿ ರಾಜಕ್ಕ. ನಮ್ಮ ಅತ್ತಿಗೆ ದವಾಖಾನಿ, ಗುಳಿಗೆ, ಮಕ್ಕಳ ಸಾಲಿ, ಅರಿಬಿ ಎಲ್ಲ ಪ್ರತಿಯೊಂದಕ್ಕೂ ರೊಕ್ಕ ಇಲ್ಲ. ರೊಕ್ಕ ಇಲ್ಲ ಅಂತಂದ್ರೆ ಒಂದು ಮನೆ ಬಾಗ್ಲ ದಾಟಿ ಹೆಜ್ಜೆ ಕೀಳಕ್ಕಾಗಂಗಿಲ್ಲ ರಾಜಕ್ಕ. ಏನು ಮಾಡ್ಬೇಕನ್ನೋದು ತಿಳಿಲ್ದಂಗೆ ಆಗ್ಬಿಟ್ಟೈತಿ. ತವ್ರ ಮನೆಗೆ ಹೋಗಿಯಾ, ಅಲ್ಲಿ ಹೋಗಕ್ಕೆ ಬರಂಗಿಲ್ಲ, ಅವ್ರದ್ದೇ ರಗಡ್ ಐತೆ, ಅವ್ರದ್ದೇ ಹೆಚ್ಚಾಗೈತಿ. ಮತ್ತು ನಾನೊಬ್ಬಕ್ಕೆ ಎಲ್ಲೆಲ್ಲೇ ಹೋಗಿ ಕುಂದಿರ್ಲೆ ರಾಜಕ್ಕ. ಜ್ಯೋತಿನ ಹೇಳ್ದಂಗೆ ಮಾಡ್ತೇನ ನೀನು? ಮನ್ಯಾಗ ಕುಂತ ಮಾಡ, ಹೊರಗೆ ಎಲ್ಲೂ ಹೋಗ್ಬೇಕಾಗಿಲ್ಲ.